ಓ ಹೋ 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 ಹೋ. ಯಪ್ಪ, ಇದು ಏನ್ರಿ ಎಂತ ಮನಿ ರೀ? ಮನಿ ಮ್ಯಾಗ ಮನಿ, ಮನಿ ಮ್ಯಾಗ ಮನಿ.
ಹೇಗೋ ನಮ್ಮ ಮನೆ,
ಇದು ಎಷ್ಟೈತ್ರಿ ಉಪ್ಪರಿಗೆ?
ನಾಲ್ಕು ಉಪ್ಪರಿಗೆಯ ಮನೆ.
ಯಪ್ಪ, ಇಂಥ ಮನಿ ಕಟ್ಟಿಸ್ಬೇಕಾರ ನೀವ ಎಷ್ಟು ಜನ ಬಡವರು ತೆಗ್ದೀರಿ?
ಆ ಆ ಏ ಏನು ಅವರನ್ನೆಲ್ಲ ತೆಗೆದು ಈ ಮನೆ ಕಟ್ಟುದು ಅಂತ ಭಾವಿಸಿದ್ಯಾ?
ಹಂಗಲ್ರಿ, ಅಟ್ಟು ಎತ್ತರದಾಗ ಕೆಲಸ ಮಾಡ್ಬೇಕಾರೆ ಆ ಬಡವರು ಎಷ್ಟು ಜನ ಬಿದ್ದು ಸತ್ತಾರ ಏನ ಹಿಂಗ
ಆ ಆ ಈ ಮನೆ ಕಟ್ಟುವ ಸಂದರ್ಭದಲ್ಲಿ ಅಂಥದ್ದು ನಡೀಲಿಲ್ಲ.
ಅಂದ್ರೆ?
ಇನ್ನು ನುರಿತ ಕೆಲಸಗಾರರನ್ನೇ ತಂದು ಕಟ್ಟಿದ್ದು.
ಹಾ, ಓ ಹಂಗೆ
ಒಂದು ವೇಳೆ ಯಾರಾದ್ರೂ ಸತ್ತರು ಅಂತ ಆದ್ರೆ ಅವರಿಗೆ ಪರಿಹಾರ ಕೊಡ್ತೇನೆ ಅಂತ ಘೋಷಣೆ ಮಾಡಿ ಬಿಡ್ತೇವೆ.
ಬಿದ್ದು ಹಾ ಕೊಡಂಗಿಲ್ಲ.
ಕೊಡುವುದಕ್ಕಾಗೆ ಹೇಳಿದ್ದು.
ಹಾ, ಮಂಕ್ರಿ ಅಪ್ಪರ್ ಹೇಳಿದ್ಮೇಲೆ ಮುಗೀತ ಅಲ್ಲ.
ಹಾ, ಕೊಡುವುದೇ. ಹಾ,
ಅಪ್ಪ ಇದೇನ್ರಿ ಭಾಳ ಪಸಂದ್. ಓ ಮನಿ ಹಾಳಾಗಕ್ಕ ಬಾಯ ಹಾಕ್ಬಿಟ್ಟಿತ್ತ.
ಏ ಪುಣ್ಯ, ಹಾ ಸ್ವಲ್ಪ ಇಲ್ಲ, ಅದು ಹಾಗೆ ಬಾಯಿ ಹಾಕುವುದಲ್ಲ ಅದು.
ಕತ್ತರಿಸ್ಬಿಡ್ತೀನಿ. ಹಾ, ಎದಕ್ಕದ?
ಯಾವುದು?
ಏನು?
ಈಗ ಅನೇಕ ಜನರು ಬರ್ತಾರೆ, ಅವರೆಲ್ಲದರ ಜೊತೆಯಲ್ಲಿ ಪ್ರತ್ಯೇಕವಾಗಿ ಮಾತನಾಡುವುದಕ್ಕಾಗುವುದಿಲ್ಲ, ಎಲ್ಲರಲ್ಲಿ ಕೂಗುವುದಕ್ಕಾಗುವುದಿಲ್ಲ.
ಹಾ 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 ಏನ?
ಇದೇನು ಗೊತ್ತೋ, ನಾವು ಸಣ್ಣದಾಗಿ ಮಾತಾಡಿದ್ರು ದೊಡ್ಡದಾಗಿ ಕೇಳುವಂತಂದ್ರೆ ನಮ್ಮ ಧ್ವನಿ ವೃದ್ಧಿಸುವಂಥದ್ದು, ಧ್ವನಿವರ್ಧಕ.
ಹಾ ಹಾ ಓ, ಹೆಚ್ಚು ಮಾಡಿಕೊಡ್ತದೆ.
ಆ
ಎದೆ ನೋಡ್ತೀನಿ ನಿಮ್ಮ ಸ್ವರ ಹಿಂಗೆ ಹಂಗೈತಿ ಅಂತ ಇಲ್ಲಿ ಮಾತಾಡ್ಕೊಂಡೆ ಆತ್ ನಿಮ್ದ.
ಹೇಗೆ?
ಅಲ್ರಿ ಅಪ್ರೆ, ಅದೆಲ್ಲ ಯಾವ ಜಾತಿ ದೀಪ ರೀ?
ಹ್ಮ್
ಒಳ್ಳೆ ಬಾಳೆ ದಿಂಡಿದಂಗದ ದೀಪ ಅಲ್ರಿ.
ಆ ಆ ಹ್ಮ್
ಅದಕ್ಕೆ ಎಣ್ಣೆ ಎಲ್ಲ ಹಾಕ್ತೀರಿ
ಆ ಎಲ್ಲಿ ಹಾಕುವುದು ಅಂತ ಹೇಳ್ಬೋದು.
ಅಂದ್ರೆ ನೀವು ಎಲ್ಲೋ ಕೂತ್ಕೊಂಡು ಹಾಕಿದ್ರು ಇಲ್ಲಿ ಬೆಳಕಾಕೈತನ
ಏ ಅಂದ್ರೆ ಇದರ ಮೂಲ ಎಲ್ಲಿ ಅಂತ ಹೇಳುವುದು ಅಂತ ಕೇಳುವುದು.
ಹಂಗ.
ವಿದ್ಯುತ್ ದೀಪ
ಹಾ ಹಾ ಹಾ, ಯಾವ ನದಿ ಮೂಲ ಅಂತ ಹೇಳುದ?
ಹೇಳಲಿಕ್ಕಾಗುದಿಲ್ಲ.
ಹಾ, ಹೋಗ್ರಿ ಅಪ್ಪರ.
ಆ ಹ್ಮ್
ಇನ್ ನೋಡ್ರಿ, ಕಾಲಿಟ್ಟು ದಸ್ಕ ಬಸ್ಕ ಅಂತಾವ.
ಆ ಸ್ಫಟಿಕದ ಕಲ್ಲು
ಇದು ಪೈಟಿಕಲ್ ಇದೇನು? ಎಂತ ಮನೆ ಕಟ್ಟಿರ್ರಿ. ಆದ್ರೆ ಒಂದ್ ದಿವ್ಸ ಮುಖ ನೋಡುದಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ನೀರು ಬಿದ್ಕೊಂಡ್ರಿ ಇದ್ರ ಮ್ಯಾಗ ಆಮೇಲೆ ಬಂದವ್ರಿಗೆಲ್ಲ ಕಾಲು ತೋರಿಸ್ಬೇಕು.
ನೋಡು ನಿನ್ನ ಮುಖ ನೋಡ ಅಲ್ಲೋಡ. ಆ ಆ ಇಲ್ಲ, ಸ್ವಲ್ಪ ಜಾಗ್ರತೆ ಬೇಕಷ್ಟೇ.
ಹಾ ಹಾ, ಅಭ್ಯಾಸ ಬೇಕು.
ಹಾ ಹಾ ಅದು ಅದು ಯಾಕೆ ಕೈಯಲ್ಲಿ ತಿಳ್ಕೊಡು.
ಹಾ, ಈಗೇನ್ ಮಾಡುದು ಅದು? ಎಂತ ಮಾತಾಡ್ತೀರ್ರಿ? ಏನು ಎಷ್ಟು ಬೇಕು ಅಲ್ರಿ ನಿಮ್ಮ ಸುಡಾಕ ನಾ ತಂದು ಕೊಡ್ತೀನಿ.
ಏ ಅದರ ಅವಶ್ಯಕತೆ ಇಲ್ಲವೋ ಗೊತ್ತು ನನಗೆ, ನೀನು ಆ ಪ್ರಾಮಾಣಿಕತನ ನಿನಗುಂಟು ಅಂತ ಗೊತ್ತು.
ಮನ್ಯಾಗ ಕಟ್ಗಿ ನಾ ತರ್ತೀನಿ. ಹಾ ಹಾ,
ಆದ್ರೆ ಈಗ ಅದು ಬೇಡ, ನಿನ್ನ ಕೈಯಲ್ಲೂ ಬೇಡ ಅಂತ ಹೇಳಿ ನಾನು ಹೋಗ್ತೇನೆ ಅಂತ ಹೇಳಿದ್ದಲ್ಲ.
ಬೇಡನ ನೀವು ಹೋಗ್ತೀರಲ್ಲ ಸುಡಾಕ ಒಳಗೆ.
ಹಾ, ಇದು ತೆಗಿ.
ಇದು ಇದು ತೆಗ್ಬೇಕಂತ. ಇದೇನ್ರಿ ಎಲ್ಲ ತೆಗೆಸಕತ್ರಿ ಮದುವೆ ಆಗ್ಬೇಕಾರ?
ಆಗಬೇಕು ಅಂತಾದ್ರೆ ವಿಜೃಂಭಣೆಯಿಂದ ತಯಾರಾಗಬೇಕು ನೀನು.
ಹಾ, ಇದು ತೆಗಿಬೇಕನ ವ್ಯಾಪಾರ.
ಎಲ್ಲ ತೆಗಿಬೇಕು ಅದು.
ಇದು ಕಂಬಳಿ.
ಹೌದು,
ನಾವು ಒಂದೈತಿ ಬಿರಾಮರ ಜನವರ ಬಿಡಂಗಿಲ್ಲ, ಕುರುಬರ ಕಂಬಳಿ ಬಿಡಂಗಿಲ್ಲ.
ಏನು ಆದ್ರೆ ಈಗ ಬಿಡಬೇಕು.
ಹೋಗ್ಬೇಕ ಕೊಡ್ಬೇಕು.
ಆಗ್ಲಿ, ಎಲ್ಲ ಕೊಡ್ತೇನೆ ನಿನಗೆ.
ಹ್ಮ್, ಮತ್ತೆ ಮನೆಯಾಗ ಬಾಯಿ ಬಂದಾಗ ಬೈತಾರೆ ನಮ್ಗೆ.
ಉಳಿದ ದಿರುಸು ಕೊಡ್ತೇನೆ ನಿನಗೆ.
ಹಾ,
ತೆಗೆದ್ಯಾ? ಅದನ್ನು ತೆಗಿ.
ಇದು ತೆಗಿಬೇಕೇನ?
ಹ್ಮ್,
ಇದೆಂತ ತೆಗಿಬೇಕ ನಂಗೆ?
ತೆಗಿಯೋದನ್ನ ಅಂಥದ್ದೆಲ್ಲ ಯಾಕೋ ನಿನಗೆ?
ಎಲ್ಲ ತೆಗಿತೀನಿ.
ಒಳ್ಳೊಳ್ಳೆ ಉಡುಪನ್ನು ನಾನು ಕೊಡ್ತೇನೆ. ಮದುಮಗನಾಗಿ ಶೃಂಗಾರ ಆಗಬೇಕು ನೀನು.
ಏ ಭಾಳ ಶಾಣೆ ಇದೆಯಪ್ಪ, ನೀವು ಅಲ್ಲೇ ನೋಡ್ತಾನ.
ಏನ್ ಕರ್ಮ ನೋಡು.
ನಮಗೆ ಸಣ್ಣವ ಕುತೂಹಲ ಅವಂಗ.
ಹ್ಮ್, ಏ ಅದ್ಯಾಕೆ ಆ ರೀತಿ ವಯ್ಯಾರ? ತೆಗೆದನ್ನು.
ನಿಮ್ಗೆ ಬೇಡ ಅಂದ್ರೆ ನಂಗೆ ಬೇಡ, ನಂಗೇನ
ಹಾ, ಏನ
ಛೀ ಇಲ್ಲಿ ನೋಡ್ತೀರ್ರಿ, ಹೋಗ್ರಿ.
ಏ
ಏನ್ರಿ
ಏನ್ ಕರ್ಮ ಉಂಟು ಅಲ್ಲಿ ಅಂತ ಬೇಡವಾ?
ಏನು ಇಲ್ದೆ ನೋಡ್ತೀರೇನೆ?
ನನಗಿದ್ದದ್ದೇ ನಿನಗಿರುವುದು.
ಅಯ್ಯ ಒಂದೇ ಇದ್ರು ಹಂಗ ನೋಡ್ತೀರೇನೆ?
ಅದು ನೋಡಿದ್ದಲ್ಲ, ತೆಗೆದ್ಯಾ ಇಲ್ವ ಅಂತ ನೋಡಿದ್ದು ನಾನು.
ಹಾ ಹಾ ಹಂಗ.
ತೆಗೆದ್ಯಾ?
ಹಾ
ಇದನ್ನು ತೆಗೆ. ಯಾ
ಯಾಕೋ ಬ್ಯಾಡ್ರಿ, ಒಳಗಡೆ ಏನಿಲ್ರಿ.
ಹಾ, ಒಳಗಡೆ ಏನೂ ಇಲ್ಲ ಅಂತ ಆದ್ಮೇಲೆ ತೆಗೆಯುವುದಕ್ಕೆ ತೊಂದರೆ ಏನು?
ಹಾ ಹಾ
ಬಿಚ್ಚಿ ಬಿಸಾರು. ಆಗ್ಲಿ, ದರ್ಶನ ಆಗಿ ಹೋಗ್ಲಿ, ಮತ್ತೆಂತ?
ಹೌದನ? ನೋಡಬಿಟ್ಟು
ಅಯ್ಯೋ ಪುಣ್ಯಾತ್ಮ ಮಾತಿಗೆ ಹೇಳಿದ್ದು ಬೇಡವೇ ಬೇಡ.
ಅಲ್ಲ. ಹಾ ಮತ್ ನಂಗೆ ತಲೆ ಕೆಡ್ಸ್ಬಿಡ್ರಿ.
ಆ ಇದು
ಇದು ಇದು ತೈತ ತೈತ
ತೈತ್ವತ ತಿನ್ನುವ
ಭಾರಿ ಜ್ವರ ಬರ್ತದಂತ ಅಜ್ಜಿ ಕಡ್ಸಾಳ.
ತಾಯತ್ತ, ಅದು ಬೇಡ, ಅವಶ್ಯಕತೆ ಇಲ್ಲ.
ಹಾ ಅಲ್ಲ, ನನ್ನ ಜಂತ್ರಮಣಿ ಬಿದ್ದೋತ.
ಬಿದ್ದೋತಾ?
ಹಾ ಜಂತ್ರಮಣಿ ಕಟ್ಟಿದ್ದು ಬಿದ್ದೋತ.
ಹಾ, ಬೇಡ ಬಿಡೋದು.
ಅದು ಊರಿನ ಹೆಣ ಮಕ್ಕಳು ಕಣ್ಣು ಬೀಳ್ತದಂತ.
ಕಟ್ಟಿದ್ದ. ಹಾ ಹಾ ಹಾ
ಹಾ ಇದ ಅಜ್ಜ ಅಜ್ಜಿ ಕಟ್ಟಿದ್ದ ಹೆಚ್ಚು ಕಡಿಮೆ ಆದ್ರೆ ಬೈತಾಳ ಅವಳ.
ಹಾ ಹ್ಮ್
ಹೋಗ್ಬೇಕಾದ್ರೆ ಕೊಡ್ಬೇಕು ನೀವು, ಇಲ್ಲೇ ಹೋದ್ರೆ ನಾವು ಉಗಿಸ್ಕೋಬೇಕು.
ಹಾ ಅದು ಜುಟ್ಟು ಅವಶ್ಯಕತೆ ಇಲ್ಲ.
ಹಾ ಇದು ಬಿಡಿಸ್ಬೇಕಾನೆ. ಅಜ್ಜಿ ಅಜ್ಜಿ ಗಂಡಂದ್ರೆ ನೀನೆ ಹೆಣ್ಣಂದ್ರೆ ನೀನೆ ಅಂತ ಹೇಳಿ ನಂಗೆ ಜುಟ್ಟು ಹಾಕ್ಯಾಳ.
ಪ್ರೀತಿಯಿಂದ. ಹಾ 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 ಏನು?
ಆದ್ರೆ ಒಂದೈತ್ರಿ ಅಪ್ಪರ, ಇದು ಒಂದೊಂದೇ ಬಿಡಿಸಿದ್ರಲ್ರಿ, ಎಲ್ಲ ತೆಗೆದು ಬಿಟ್ರಿ ನೀವು.
ಹಾ, ನಾನೆಲ್ಲವನ್ನು ಕೊಡ್ತೇನೆ ನಿನಗೆ.
ಸತ್ಯ ಹೇಳ್ಬೇಕಂದ್ರೆ ಕಾಳ ಬೋಳ್ಕಾಳ ಆಗ್ಬಿಟ್ಟ,
ಮತ್ತಾಗುವುದಕ್ಕೇನುಂಟು?
ಸಿಪ್ಪೆನೂ ತೆಗೆದಂಗ ಆತು ಮ್ಯಾಲಿಂದ.
ಹಾ,
ಹಾ ಎಂತ ಓಹೋ,
ಇದು ಬೋಳ್ಕಾಳ ಅದು ಅಂತ ಹೇಳ್ದಾಗ.
ಮೈ ಮ್ಯಾಗ ಏನಿಲ್ಲ ಅಲ್ರಿ.
ಹಾ, ಆ ನೆಲೆಯಲ್ಲಿ ನೀನು ಹೇಳಿದ್ರು ಕೂಡ ಎಲ್ಲವನ್ನು ನಾನು ಕೊಡ್ತೇನೆ.
ಹಾ ಕೊಡ್ತೀರೇನ?
ಮದುಮಗನಾಗಿ ಶೃಂಗಾರ ಮಾಡ್ತೇನೆ ನಿನ್ನನ್ನು. ಅಯ್ಯಯ್ಯೋ, ಆ ಕಡೆ ಒಂದು ಇದೆ ಸ್ವಲ್ಪ, ಅದು ಹೋಗ್ಲಿ ಅಂತಲ್ವಾ?
ಏನ ಹಿಂಗೆ ಮಾಡ್ರಿ ಏನತ್ತ?
ಹ ಹಾ, ಅದು ಹೋಗ್ತದೆ.
ಇದ್ದದ್ ಮೂರ. ಓ ಹಂಗಾಗೆ ಉದುರೋದಂತಾನೆ.
ಎಲ್ಲ ಹೋದದ್ದು ಹಾಗಾಗಿ.
ಇದೆಲ್ಲ ಯಾಕೆ ತೆಗಿಸಿರಿ?
ಬೇರೆ ಧರಿಸನ್ನು ನಾನು ಕೊಡ್ತೇನೆ ಅಂತ ಹೇಳಿದ್ದೇನೆ.
ಹಾ ಏನ?
ಈಗ ನೀನು ಮಾಡ್ಬೇಕಾದ್ದೇನು ಗೊತ್ತಾ? ನಾನು ಏನು ಹೇಳ್ತೇನೋ ಅದನ್ನು ಹೇಳ್ಬೇಕು.
ಹಾ ಬಿಡ್ರಿ.
ಏನು ಮಾಡು ಅಂತ ಹೇಳ್ತೇನೋ ಆ ರೀತಿ ನೀನು ಮಾಡ್ಬೇಕು.
ಹಾ ಎಲ್ಲ ಮಾಡ್ತೀನಿ ಬಿಡ್ರಿ.
ನಿನ್ನನ್ನು ನಾನು ಕರೆದುಕೊಂಡು ಹೋಗುತ್ತೇನೆ.
ಹಾ
ಕರೆದುಕೊಂಡು ಹೋದಂತ ಹೊತ್ತಿನಲ್ಲಿ ಮಹಾರಾಜರೇ ಬಂದು ನಿನ್ನ ಕಾಲಿಗೆ ಬೀಳ್ತಾರೆ.
ಹಾ ನನಗೆ ಅವ್ರು ಯಾವ ಸೀಮೆ ಮಹಾರಾಜರಿ?
ಹೌದು,
ನನ್ನ ಕಾಲಿಗೆ ಬೀಳ್ತಾರನೆ?
ಹಾಗೆ ಬೀಳು ಹಾಗೆ ನಾನು ಮಾಡ್ತೇನೆ.
ಹಾ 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 ಹಾ
ಬಿದ್ದ ಸಂದರ್ಭದಲ್ಲಿ ಎರಡೂ ಕೈ ಎತ್ತ ಆಶೀರ್ವಾದ ಮಾಡ್ಬೇಕು ನೀನು.
ಎರಡೂ ಎತ್ತಬೇಕನ
ಅಲ್ಲ, ಒಂದು ಕೈ ಎತ್ತ ಆಶೀರ್ವಾದ ಮಾಡಿದ್ರು ಸಾಕು.
ಅಣ್ಣ? ನಾ ನೀರಿನಲ್ಲಿ ಮುಳುಗಿನಿ, ಯಾರಾದ್ರೂ ಬರ್ರಿ ಅಂತಲ.
ಹಾಗಲ್ಲ, ಹೀಗೂ ಮಾಡುವವರಿದ್ದಾರೆ.
ಹಾ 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 ಹಾ
ನೀನು ಒಂದೇ ಒಂದು ಕೈ ಎತ್ತ ಆಶೀರ್ವಾದ ಅವ್ರಿಗೆ ಮಾಡ್ಬೇಕು ಮಹಾರಾಜರಿಗೆ.
ಹಾ
ನಾನು ಹೇಳ್ದ ಹಾಗೆ ನೀನು ಹೇಳ್ಬೇಕು,
ಆಯ್ತು, ಅದೇನು ದೊಡ್ಡ ಕತೆ ಅಲ್ಲ.
ಹೌದಾ?
ಹೌದು, ಕೈ ಹ್ಯಾಂಗ ಮಾಡ್ಬೇಕಂದ್ರೆ
ಕೈ ಹೀಗ ಅದೇನು ವಾತ್ವಾ? ಈಗ ನಿನಗಾದ ಕಾಣ್ತಾ ಹಾಗಲ್ವಾ?
ಹ್ಞೂ ಬಂತ ಬಂತ ಬಂತ.
ಹ್ಮ್, ಹೌದಾ?
ಹಾ ಆತ್ರಿ.
ನಾನು ಹೇಳಿದಾಗ ಹೇಳ್ಬೇಕು. ಹ್ಮ್, ಪ್ರಭಾವ
ಹಾ ಹಾ ಅದು ಬರಂಗಿಲ್ಲ, ಬೇರೆ ಹೇಳ್ರಿ. ಕಡಿಮೆ ಇದೆ, ಕಡಿಮೆ ಇದೆ ಕೊಡ್ರಿ, ಕಡಿಮೆ ಇದೆ, ಅದು ಬರಂಗಿಲ್ಲ ಅಲ್ಲ.
ಬರುವುದಿಲ್ವಾ?
ಹಾಂ
ನಾನು ಬರೆಸ್ತೇನೆ, ಬಹಳ ಮಾತಾಡ್ತೀನಿ. ಪ್ರಯತ್ನ ಮಾಡು. ಪ್ರಭಾವ ಪ್ರಭಾವ
ಪರ್ಭಾವ ಪರ್ಭುವ ಪರ್ಭಾವ
ಬರುವುದಿಲ್ವಾ? ಪ್ರಯತ್ನ ಮಾಡು. ಏನೇನೆಲ್ಲ ಬಂದು ಹೋಗುದು.
ಬಂತನ್ರಿ
ಪ್ರಭಾವ ಬಾ ಅಲ್ಲಲ್ಲ ಬರುವುದು, ಬಾಯಲ್ಲಿ ಬರ್ಲಿ.
ಬಾಯಿಲಿ ಅಲ್ಲೇ ಬಂತ.
ಹಾ, ಪ್ರಭಾವ
ಪರ್ಭಾವ
ವಿಭವ ಕರ್ಮದ ಭಾವ ವಿಭವ.
ಈ ಬಾವು ಇಬ್ಬವು ಇಬ್ಬವು
ಆ? ಹೇಳು ಹೇಳು ಹೇಳು
ಹೇಳ್ತೀನಿ ಹೇಳ್ತೀನಿ, ಅಯ್ಯೋ ಅಯ್ಯೋ ಹೇ ಹೇಳ್ತೀನಿ ಹೇ ಹೇಳ್ತೀನಿ.
ಹೇಳು ಹೇಳು. ಏನೋ ತಿಳಿದಿದ್ದಿ? ಯಾರು ನೀನ್ ತಿಂದು ಸಾಯಿ. ಏನಾದ್ರು ಸರಿ ಆದ್ರೂ ಆಯ್ತು ಆ ಬಾಯಿ.
ನಿಮ್ಮಂತ ದೊಡ್ಡವರಿಗೆ ಹಂಗೆ ಹೇಳುದ್ರಿ ನಮ್ಮ ಕಡೆ.
ಹೇಳ್ತೇನೆ.
ಅದಕ್ಕೆ ಗೌ ಇದು ಇದು ಗೌ ಗೌರವ ಹೇಳ್ತೀನ್ರಿ.
ಹಾ, ಏ ಹೇಳುತ್ತೇನೆ,
ಹಾ ಹಾ ಹೇಳ್ತೇನಾ? ಹೇಳ್ತೇನೆ.
ಹೇಳುತ್ತೇನೆ. ಗೌರವ ಅದು ಹೇಳ್ತೇನಾ? ಅಲ್ಲ.
ಏ ಈ ಬಾವು ವಿಭವ
ವಿಭವ ವಿಭವ ನಂದನ ಕರ್ಮ ನಿನ್ನದು.
ದನ ನಿಮ್ಮದೇ, ನಾವೆಲ್ಲ ಕುರಿ ಸಾಕೀವಿ, ದನ ಸಾಕಿಲ್ಲ.
ನೀನ್ ಸಾಕಿದ್ದು ಒಂದು ವೇಳೆ ದನ ಸಾಕಿದ್ರೆ ಆಯ್ತಲ್ಲ.
ಕುರಿ ನಂದೇ ದನ,
ನಂದನ
ನಂತನ
ಆನಂದ
ಹೇಗೆ ಬರ್ತಾರೆ?
ಏನು
ದನಕ್ಕೆ ಬಡ್ದಂಗೆ ಬಡಿತೀರಿ, ಹೆಂಗ್ ಬರ್ಬೇಕು ಆನಂದ?
ಬರುವುದಿಲ್ವಾ?
ಬಂದ ಬಂದ ಬಂತು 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 ಆನಂದ.
ಆ? ಬಿದ್ದಾಗೆಲ್ಲ ಬರ್ತದೆ, ನನಗೆ ಗೊತ್ತುಂಟು.
ಹಾ ಆನಂದ
ಆನಂದ ಕರ್ಮ ನಿನ್ನದು. ಆನಂದ
ಆನಂದ.
ಶುಭಕ್ರತು ಕರ್ಮದ ಕಿತ್ತು ಶುಭಕ್ರತು.
ಶುಭಕ್ಕಿತ್ತು ಶುಭಕ್ಕಿತ್ತು.
ನಿನ್ನಲ್ಲಿ ಕಳ್ತೇನೆ, ನಿನ್ನ ಎದುರಿನಲ್ಲಿ ಒಂದು ನಾಯಿ ಮರಿ ಇದೆ, ಅದನ್ನು ನೀನು ಹ್ಯಾಕ್ ಕರಿತೀಯ?
ಹಾ ಹಾ ಕುರು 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 ಯಾಕ್ರೆ
ಯಾರನ್ನ ಕರೆಯುದು? ಯಾ ಯಾರನ್ನ ನನ್ನನ್ನು ಯಾಕೆ ತೋರಿಸ್ತೀಯ?
ನೀವೇನ್ ಹೇಳಿದ್ರಿ? ಅಲ್ರಿ, ನಿಮ್ಮ ಎದುರಿನಲ್ಲಿ ನಾಯಿ ಮರಿ ಇದ್ರಿ ಹೆಂಗ್ ನಾ ಹಿಂಗ್ ನೆತ್ಕೊಂಡಿನಿ, ಅದು ನನ್ನ ಅಡ್ಡ ಆಕೈತಿ ಅದು.
ಅಲ್ಲಿ ತೋರಿಸೋದಿತ್ತಲ್ಲ, ಅಂತದೆಲ್ಲ ಬುದ್ಧಿವಂತಿಕೆ ಗೊತ್ತಾಗ್ತದೆ ನಿನ್ಗೆಲ್ಲ. ಏ ಕತ್ತರಿಸಿ ಬಿಡ್ತೇನೆ. ಶುಭಕ್ರತು
ಶುಭ ಹಾ ಶುಭಕೃತ ಹಾ ಹಾ ಹಾ
ಶುಭಕ್ರತು ಪಾರ್ಥಿವ ಕುಲ ತಿಲಕ.
ಪಾತ್ರ ಕುಲ್ಕ
ಅದೇ ಮಾರ್ಕೊಂಡಿರುವುದು ಒಳ್ಳೆಯದು ನೀನು.
ಬಂತೆ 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 ಪಾತ್ರ ಕುಲ್ಚಿಲ್ಕ
ಯಾವುದು? ಏ ಪಾರ್ಥಿವ ಕುಲ ತಿಲಕ
ಪಾರ್ಥಿವ ಕುಲ್ ತಿಲ್ಕ ಪ್ರಭವ ವಿಭವ ನಂದನ ಆನಂದ ಶುಭಕೃತ
ಪ್ರಭವ ವಿಭವ ನಂದನ ಆನಂದ ಶುಭಕ್ರತು ಪಾರ್ಥಿವ ಕುಲ ತಿಲಕ.
ಪಾರ್ಥಿವ ಕುಲ ತಿಲಕ.
ಶಹಬ್ಬಾಸ್!
ಹೆಂಗ್ರಿ?
ಇಲ್ಲಿ ಬಾರ.
ಇಲ್ಲಿ ಬಾರೋ. ಅಲ್ರಿ, ನೀವೇ ಹೇಳಿದ್ರಲ್ರಿ, ನೀವೇ ಹೇಳಿದ್ರಲ್ರಿ.
ಮೇಲ.
ಮ್ಯಾಲ್ ಬರಲ್ಲ.
ಏನ್ ಮಾಡಿದೆ ನೀನು?
ಯಾರು ನಿಮ್ಮ ಮೇಲೆ ಕೆರಳಿ ಮೂತ್ರ
ಇಲ್ಲ,
ಯಾಕ್ರಿ?
ಯಾಕೆ ನನ್ನ ಹೊಡೆದಿದ್ದು?
ನೀವು ಏನ್ ಹೇಳಿರಿ? ನೀವ ನಾ ಹೇಳ್ದಂಗೆ ಹೇಳ್ಬೇಕು, ಮಾಡ್ದಂಗೆ ಮಾಡ್ಬೇಕು ಅಂದ್ರಿ.
ಏನ್ ಹೇಳಿದ್ದೇನೆ? ಹ್ಮ್
ಅದಕ್ಕೆ ನೀವು ಮಾಡ್ದಂಗೆ ನಾ ಮಾಡ್ದೆ,
ನಾನು ನಿನ್ನ ಬೆನ್ನು ಚಪ್ಪರಿಸಿ
ನಾ ಅದೇ ಮಾಡ್ದೆ.
ಕುರುಬ ಮಾರಾಯ ಪುಣ್ಯಾತ್ಮ, ನಿನ್ನ ಪೆಟ್ಟೆ ಸಹಿಸಿಕೊಳ್ಳುವುದಕ್ಕೆ ಅಸಾಧ್ಯ ಆಗುತ್ತಾ ಇದೆ.
ಹಾ ಎಂತ ಆತ
ಒಂದು ಸಾರಿ ಎಲ್ಲಿ ಹೋಗಿ ಬಂದೆ ಅಂತಲೇ ಗೊತ್ತಾಗ್ಲಿಲ್ಲ ನನಗೆ.
ನೋಡ್ರಿ, ಧರ್ಮಕ್ಕೊಂದು ತಿರುಗಾಟ ಆತಲ್ಲ,
ಕರ್ಮ ನಿನ್ನದ್ದು. ಎಲ್ಲಾದ್ರೂ ಹೆಚ್ಚು ಕಡಿಮೆ ಆಗಿ ಹೋದದ್ದಿದ್ರೆ
ಸಂತೋಷ.
ಯಾರು ನೀನು ನೀನು ಸಂತ ನೀನು ಸಂತೋಷ ಪಡ್ತೇ ನೀನು.
ಹಂಗಲ್ರಿ, ಹಂಗಾಗಕ್ಕೆ ನೀವು ಬಿಡ್ತೀರೇನ?
ಹಾ, ಬಿಡ್ಲಿಕ್ಕಿಲ್ಲ ಈ ನೆಲೆಯಲ್ಲಿ.
ಮತ್ತೆ ನಂಗೆ ಗೊತ್ತೈತಿ, ಕಬರ ಹೊಟ್ಟೆ ಹಿಡ್ಕೊಂಡ್ಬಿಡ್ತಲ್ರಿ.
ಹೌದೇನಾ?
ಎಷ್ಟು ಹೊಡೆದ್ರಿ ನೀವು?
ಅದು ನಿನಗೆ ಬರಲಿ, ನೀನು ಕಲಿಯಲಿ ಎನ್ನುವ ಕಾರಣಕ್ಕಾಗಿ.
ಅಲ್ರಿ ಅಪ್ಪ, ಈಗ ಇದೆಲ್ಲ ಹೇಳ್ಕೊಟ್ರಿ.
ಆ ಮಹಾರಾಜರನ್ನು ಕಂಡಂತ ಹೊತ್ತಿನಲ್ಲಿ ಆಶೀರ್ವಾದ ಮಾಡಿ ಇದನ್ನೆಲ್ಲ ಹೇಳುವಂಥದ್ದು.
ಆದ್ರೆ ಒಂದು ಕೈ ಎತ್ತಕ್ಕ ನೆನಪಿಲ್ದೆ ಹೋದ್ರೆ
ಏ ಕೈಯೇ ಮತ್ತು ನಿನ್ನ ದೇಹದ ಮೇಲೆ ಇರುವುದಿಲ್ಲ.
ಅಲ್ಲ, ನಾನು ನಿಮ್ಮ ಕತ್ತಿ ಆ ಕತ್ತಿ ನೋಡಿದಾಗ ನಂಗೆ ನೆನಪಾಕೈತಿ, ನಾ ಮಾಡ್ತೀನಿ, ಅದ್ರಲ್ಲಿ ಎರಡು ಮಾತಿಲ್ಲ.
ನಾನ್ ನಾನು ನೆನಪು ಮಾಡ್ತೇನೆ. ಕತ್ತಿ ನೋಡಿದಾಗ ನಿನಗೆ ನೆನಪಾಗಬೇಕು. ಹಾ ಹಾ ಏನ್
ಆದ್ರೆ ಒಂದು ನಾ ಕಲ್ತುಡ್ಗ ಅಲ್ಲನ,
ಸಂಪೂರ್ಣ ತಯಾರಾಗಿದ್ದೀಯ ನೀನು, ಮಾತೇ ಇಲ್ಲ.
ಹಂಗೆ ಕಲ್ತುಡ್ಗ. ಏ ಮಂತ್ರಿಯಪ್ಪ, ಅದೆಲ್ಲ ಹಿಡ್ಕೋ ಹೋಗೋಣ.
ಏಯ್! ಇಲ್ವಾ? ಎಷ್ಟು ಬೇಗ ತಯಾರಾಗ್ಬಿಟ್ಟೆ ಪುಣ್ಯಾತ್ಮ ನೀನು.
ಕಲ್ತು ಹುಡುಗಲ್ಲನೆ.
ಅಂಗೈ ಕೊಟ್ಟರೆ ಮುಂಗೈ ನುಂಗುವ ಸ್ವಭಾವ ನಿನ್ನದಲ್ವಾ?
ನಾ ಕಲ್ತೀನಿಲ್ಲ.
ಕಲ್ತಿದ್ದೀಯ, ಅದನ್ನ ನಾನು ಹಿಡ್ಕೊಳ್ಳುದಾ?
ನಿಮ್ಗೆ ವಿಷಯ ಗೊತ್ತಿಲ್ಲ, ನಮ್ಮ ಕಡೆ ಯಾವ ಮಕ್ಕಳಿಗೂ ಕಲಿಸಂಗಿಲ್ಲ, ಕಲ್ತವ್ರು ಕೆಲಸ ಮಾಡಂಗಿಲ್ಲ.
ಏನು? ಯಾಕೆ? ಓಹೋ,
ನಮ್ಮಲ್ಲೋದು ನೋಡಿ, ಕೊನೆ ಹಿಂಗೆ ತಿರುಗುದು ಬಿಟ್ರೆ ಏನು ಕೆಲಸ ಮಾಡಂಗಿಲ್ಲ ಅಂತ.
ಹಾಗೆ.
ಹಾಗಾಗಿ ಆ ಮಕ್ಕಳು ಕಲಿಸಂಗಿಲ್ಲ.
ಹ.
ಆ ಕಾರಣಕ್ಕ ಇನ್ನು ನಾನು ಕೆಲಸ ಮಾಡೋದು ಸರಿಯಲ್ಲ.
ಹ್ಮ್ ಆಗ್ಲಿಕ್ಕಿಲ್ಲ.
ಹಾ, ಹೌದು, ನಾನು ಎಷ್ಟು ಕಲ್ತರು ಅಷ್ಟೇ.
ಅದೆಲ್ಲ ನಿನ್ನದು ಹೌದಾ ಅಲ್ವಾ? ನೀನೇ ಹಿಡ್ಕೊಳ್ಬೇಕು. ಅಷ್ಟೇ ಹಣೆ ಬರ ಅನುಭವಿಸುವುದೇ ನೀನು.
ಹಾ.
ಹಿಡ್ಕೊ, ಬಾ.
ಆಮೇಲೆ.